ಚಂದ ಎತ್ತಿ ನಡೆಸುವ ದೇವಸ್ಥಾನ ಹಾಗೂ ಸಮಾಜದ ಕಾರ್ಯಕ್ರಮ ಎಂದೂ ಯಶಸ್ವಿಯಾಗುವುದಿಲ್ಲ: ಕೆ ಪಿ ನಂಜುಂಡಿ. ಸಮಾಜದಲ್ಲಿ ಚಂದ ಎತ್ತಿ ನಡೆಸುವ ದೇವಸ್ಥಾನಗಳು ಹಾಗೂ ಸಮಾಜ ಕಾರ್ಯಕ್ರಮಗಳು ಎಂದೂ ಯಶಸ್ವಿಯಾಗಲು ಸಾಧ್ಯವಿಲ್ಲ ಎಂದು ಬೆಂಗಳೂರು ಅಖಿಲ ಕರ್ನಾಟಕ ಮಹಾಸಭಾ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆ ಪಿ ನಂಜುಂಡಿ ಹೇಳಿದರು. ಅವರು ಕುಕನೂರು ಪಟ್ಟಣದ ಮೌನೇಶ್ವರ ದೇವಸ್ಥಾನದಲ್ಲಿ ತಾಲೂಕು ಆಡಳಿತ ಕುಕನೂರು ಅವರ ಸಂಯುಕ್ತ ಆಶ್ರಯದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯ ಜಯಂತ್ಯೋತ್ಸವ ಹಾಗೂ ಶ್ರೀ ಮೌನೇಶ್ವರ ಲಿಂಗು ಪ್ರತಿಷ್ಠಾಪನೆಯ ಇಪ್ಪತ್ನಾಲ್ಕನೇ ವಾರ್ಷಿಕೋತ್ಸವ ಹಾಗೂ ಉಚಿತ ಉಪನಯನ ಮತ್ತು ಪಂಚಲೋಹದ ಮೌನೇಶ್ವರ ಮೂರ್ತಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನಮ್ಮನ್ನು ನಾವು ಮರೆತು ಸಮಾಜಕ್ಕೆ ಸೇವೆ ಮಾಡಬೇಕು. ವಿಚಾರ ಮಾಡಿ ಸೇವೆ ಮಾಡಿದಾಗ ಅದು ವ್ಯಾಪಾರೀಕರಣವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಸ್ವಹಿತಾಸಕ್ತಿಯಿಂದ ತನು ಮನ ಧನದಿಂದ ಸಮಾಜ ಸೇವೆ ಮಾಡಿ ಎಂದು ಕರೆ ನೀಡಿದರು. ರಾಜಕೀಯ ಶಕ್ತಿಗಳನ್ನು ಮೀರಿ ಸರ್ಕಾರಿ ಕೆಲಸ ಕೊಡಿಸಲು ನಮ್ಮ ಸಮಾಜದಿಂದ ಸಾಧ್ಯವಿಲ್ಲ. ಮೀಸಲಾತಿ ಸಿಕ್ಕಾಗ ಮಾತ್ರ ನಮ್ಮ ಸಮಾಜದ ಜನ ಎಲ್ಲ ರಂಗದಲ್ಲೂ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ ಎಂದರು. ಸಮಾಜಗಳ ಬಗ್ಗೆ ಗೊತ್ತಿದ್ದರೆ ಮಾತ್ರ ರಾಜಕೀಯವಾಗಿ ಬೆಳೆಯಲು ಸಾಧ್ಯ. ಇಪ್ಪತ್ತು ವರ್ಷಗಳಾದರೂ ನಮ್ಮ ಸಮಾಜದ ಯುವಕರು ಓದಲಾಗುತ್ತಿಲ್ಲ. ಕಾರಣ ಮೀಸಲಾತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು ಎಂದು ಮೂರು ಭಾಗಗಳಾಗಿ ಹಂಚಿ ನಮ್ಮನ್ನೆಲ್ಲ ಹಿಂದುಳಿಸಿದ್ದಾರೆ. ನಂತರ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಮಾಜಿ ಮೇಯರ್ ರಾಮಣ್ಣ ಬಡಿಗೇರ ಮಾತನಾಡಿ, ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಲು ನಮ್ಮ ಸಮಾಜ ಮೊದಲು ಸಂಘಟಿತರಾಗಬೇಕು. ನಮ್ಮ ಸಮಾಜ ಬಲಿಷ್ಠರಾಗಲು ಕೆ ಪಿ ನಂಜುಂಡಿ ಅವರ ಶ್ರಮ ಸಾಕಷ್ಟಿದೆ. ಅವರು ನಮ್ಮನ್ನೆಲ್ಲ ಕಳು ಕರೆದುಕೊಂಡು ಸಾಗುತ್ತಾ ಮುಖ್ಯವಾಹಿನಿಗೆ ತರುವಲ್ಲಿ ಶ್ರಮಿಸುತ್ತಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು. ಮುಖ್ಯ ಅತಿಥಿಯಾಗಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ ಭಾಗಿಯಾಗಿ ಮಾತನಾಡಿ, ಸ್ವಾಭಿಮಾನದಿಂದ ಸಮಾಜದವರು ನಡೆದಾಗ ಮಾತ್ರ ಸಮಾಜವು ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ವೇಳೆ ಗಂಗಾವತಿ ಸಹಕಾರ ರತ್ನ ಪುರಸ್ಕೃತ ನಾಗಲಿಂಗಪ್ಪ ಪತ್ತಾರ ಮಾತನಾಡಿ, ನಮ್ಮ ಸಮಾಜ ಸಂಘಟಿತರಾದಾಗ ಮಾತ್ರ ಸಮಾಜದಲ್ಲಿ ಸಂಸ್ಕಾರ, ಸಂಸ್ಕೃತಿ ಬೆಳೆಯಲು ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಿವೃತ್ತ ಶಿಕ್ಷಕ ಕೆಎಸ್ ಪತ್ತಾರ್ ಪ್ರಾಸ್ತಾವಿಕವಾಗಿ ನುಡಿಗಳನ್ನಾಡಿದರು. ಕೊಪ್ಪಳ ವಿಶ್ವಕರ್ಮ ಸಮುದಾಯ ಅಭಿವೃದ್ಧಿ ನಿಗಮ ನಾಮನಿರ್ದೇಶಕರು, ಜಿಲ್ಲಾ ಸಮಾಜ ಉಪಾಧ್ಯಕ್ಷ ದೇವೇಂದ್ರ ಬಡಿಗೇರ ಮಾತನಾಡಿ, ವಿಶ್ವಕರ್ಮ ನಾಡಿಗೆ ಸಾಕಷ್ಟು ಕೊಡುಗೆ ಕೊಟ್ಟ ಸಮಾಜವಾದರೂ ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿಯುತ್ತಿದ್ದರೆ ಹಿಂದುಳಿದಿದ್ದಾರೆ. ಇದು ನಮ್ಮ ಮುಂದಿನ ಪೀಳಿಗೆಗೆ ಮಾರಕವಾಗಿದ್ದು, ನಮ್ಮ ಮಕ್ಕಳನ್ನು ಶೈಕ್ಷಣಿಕವಾಗಿ ಬಲಿಷ್ಠರನ್ನಾಗಿ ಮಾಡಿದಾಗ ಮಾತ್ರ ನಮ್ಮ ಸಮಾಜದ ಜನ ಎಲ್ಲ ರಂಗಗಳಲ್ಲೂ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ. ನಮ್ಮ ಸಮಾಜದಲ್ಲಿ ಶಿಕ್ಷಣವಂತರು ಸಮಾಜದ ಜನರನ್ನು ಕೈ ಹಿಡಿದು ನಡೆಸಿದಾಗ ಮಾತ್ರ ಸಮಾಜ ಅಭಿವೃದ್ಧಿಯಾಗಲು ಸಹಕಾರಿಯಾಗುತ್ತದೆ. ಜಕಣಾಚಾರಿಯವರ ಸಾವಿರಾರು ವರ್ಷಗಳ ಇತಿಹಾಸವಿರುವ ಕಟ್ಟಡಗಳನ್ನು ನಿರ್ಮಿಸಿದ್ದಾರೆ. ಕಾರಣ ಅವರ ಶಿಲ್ಪಕಲೆ ಇಂದಿಗೂ ಕೂಡ ಪ್ರಸ್ತುತವಾಗಿದ್ದು, ಅದರಂತೆ ನಮ್ಮ ಸಮಾಜದ ಜನ ಅಚ್ಚಳಿಯದೆ ಉಳಿಯುವ ಕೆಲಸ ಮಾಡಬೇಕು. ಕಾರ್ಯಕ್ರಮಕ್ಕೂ ಮುನ್ನ ಬೆಳಗ್ಗೆ ಐವತ್ತೊಂದು ಕುಂಭದೊಂದಿಗೆ ನೂತನ ಮೌನೇಶ್ವರ ಪಂಚಲೋಹದ ಮೂರ್ತಿ ಮೆರವಣಿಗೆ ಹಾಗೂ ಬೈಕ್ ರ್ಯಾಲಿ ನಡೆಯಿತು.
ಕಾರ್ಯಕ್ರಮದ ವೇದಿಕೆ ಸಾನ್ನಿಧ್ಯವನ್ನು ಲೇಬಗೇರಿ ನಾಗಮೂರ್ತಿ ಸ್ವಾಮಿಗಳು, ದಿವಾಕರ ಸ್ವಾಮಿಗಳು, ಗುರುಪ್ಪಯ್ಯ ಸ್ವಾಮಿಗಳು, ಹರ್ಲಾಪುರ ಮುತ್ತಪ್ಪಜ್ಜನವರು, ನಾಗಲಿಂಗ ಮಹಾಸ್ವಾಮಿಗಳು, ಲೇಬಗೇರಿ ಶ್ರೀಕಂಠ ಆಚಾರ್ಯ ವಹಿಸಿ ಆಶೀರ್ವಚನ ನೀಡಿದರು. ಅಧ್ಯಕ್ಷತೆಯನ್ನು ಮಾನಪ್ಪ ಅರ್ಕಸಾಲಿ ವಹಿಸಿದ್ದರು. ಈ ಸಂದರ್ಭದಲ್ಲಿ ಅಶೋಕ ಬಡಿಗೇರ, ಅಮರೇಶ್ ಪತ್ತಾರ್, ನಿಂಗಪ್ಪ ಡಿ ಬಡಿಗೇರ ತಳಕಲ್, ಕಾಸಿಂ ಸಾಬ್ ತಳಕಲ್, ಮಹಾದೇವಪ್ಪ ಕಮ್ಮಾರ್, ಅಶೋಕ್ ಪತ್ತಾರ್, ಶರಣಪ್ಪ ಬಡಿಗೇರ, ಕಾಳೇಶ ಬಡಿಗೇರ, ರತ್ನಮ್ಮ ಬಡಿಗೇರ, ವೀರೇಶ್ ಪತ್ತಾರ್, ಮಂಜುನಾಥ್ ಬನ್ನಿಕೊಪ್ಪ, ಬಸವನಗೌಡ ಮಾಲಿಪಾಟೀಲ್, ಮುರಳೀಧರ್ ಕುಲಕರ್ಣಿ, ಈರಣ್ಣ ಬಡಿಗೇರ್ ಸೇರಿದಂತೆ ಸಮಾಜದ ಹಿರಿಯರು, ಯುವಕರು, ಮಹಿಳೆಯರು, ಮುಖಂಡರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು, PrajaPower TV.
ಏನಾದ್ರೂ ರಾಜ್ಯ ಮಟ್ಟದಲ್ಲಿ ಬಂದು ನಿಮ್ಗೆ ಯಾವ್ದಾದ್ರು ಕೊಡುಗೆ ಕೊಡಿಸಿದ್ರೆ ನಾನು ಒಪ್ಕೋತಾ ಇದ್ದೆ, ಓ ಅವ್ರು ಬೆಳೆದು ಬಿಟ್ಟಿದ್ದಾರೆ ಅಂತ. ಈ ಜನ್ಮದಲ್ಲಿ ಬೆಳೆಯಕ್ಕಾಗೋದಿಲ್ಲ ನೀವು ಆ ತರ ಏನಾದ್ರು ಮಾಡಿದ್ರೆ. ಜೊತೆನಲ್ಲೇ ಬರ್ಬೇಕು, ನಾವೆಲ್ಲ ಒಟ್ಟಾಗಿ ಹೋಗ್ಬೇಕು, ಎಲ್ಲ ತಪ್ಪು ಒಪ್ಪುಗಳನ್ನ ಒಪ್ಕೋಬೇಕು, ಹೋರಾಟ ಮಾಡಬೇಕು. ಮಹಾಸಭಾನ ಹೊರತುಪಡಿಸಿದ್ರೆ ನಿಮಗೆ ಅಸ್ತಿತ್ವ ಇರೋದಿಲ್ಲ. ನೀವಿರ್ತೀರ, ನೀವು ಒಂದ್ ವೇಳೆ ಕುಕ್ಕನೂರವರು ಬಂದಿಲ್ಲ ನಮ್ ಜೊತೆಲಿ ಅಂತ ಅನ್ಕೊಳ್ಳಿ, ಏನು ಆಗಲ್ಲ, ನೀವು ಚೆನ್ನಾಗೇ ಇರ್ತೀರಾ, ನೀವು ನೀವು ಸನ್ಮಾನಗಳು ಮಾಡ್ಕೊಂಡು ಇಟ್ಕೊಂಡಿರ್ತೀರಾ. ಆದ್ರೆ ಬೆಂಗಳೂರು ಬರಕ್ಕಾಗೋಲ್ಲ, ನಿಮ್ಮ ಕೊಡುಗೆ ರಾಜ್ಯ ಮಟ್ಟಕ್ಕೆ ಆಗೋದಿಲ್ಲ. ನಾನು ಹೇಳೋದು ನಿಮ್ಮ ಕೊಡುಗೆ ರಾಜ್ಯ ಮಟ್ಟಕ್ಕೆ ಸೇರ್ಬೇಕು ಅಂದ್ರೆ ನಮ್ಮ ಜೊತೆನೇ ಬನ್ನಿ ಅಂತ ಕರೆಯೋದು. ಕಾಸು ಕೊಡಂಗಿಲ್ಲಪ್ಪ. ನನ್ನ ಜೀವನದಲ್ಲಿ ನಿಮ್ಮ ಹತ್ರ ಒಂದ್ ರೂಪಾಯಿ ನಾನ್ ತಗೊಂಡಿಲ್ಲ, ನನ್ನ ಹತ್ರನೂ ನೀವು ತಗೊಂಡಿಲ್ಲ. ನಿಮ್ಮ ನಿಮ್ಮ ಶ್ರಮದಿಂದ ಕಷ್ಟಪಟ್ಟು ದುಡಿದು ದುಡ್ಡಿನಿಂದ ನೀವು ಸಮಾಜದ ಸಂಘಟನೆ ಮಾಡಿದ್ದೀರಾ. ಹಂಗಿರುವಾಗ ಎಲ್ಲರೂ ಒಗ್ಗಟ್ಟಾಗಿ ತಾನೇ ಹೋಗ್ಬೇಕು. ಇದು ನಿಮ್ಮ ಗಮನಕ್ಕೆ ಇರಲಿ. ಈಗ ಐದು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೇನೆ. ಈಗ ಹಂಪೆ ನೋಡಿದ್ದೇನೆ, ಇಲ್ಲಿ ನಿಮ್ಗೆಲ್ಲರೂ ಏನ್ ಹೇಳ್ಬೇಕು ಹೇಳಿದ್ದೇನೆ. ನಿಮ್ಮ ಮಕ್ಕಳನ್ನ ಇವತ್ತು ರಾಜ್ಯ ಮಟ್ಟದಲ್ಲಿ ಏನಾಗಿದೆ ಸಮಸ್ಯೆ ಅಂದ್ರೆ ನಿಮ್ಗೆ ಗೊತ್ತಿರಲಿ, ನಮ್ಮ ಸಮಾಜದ ಮಕ್ಕಳಲ್ಲಿ ಕಬ್ಬಿಣ ಕೆಲಸ ಮಾಡೋ ಮಕ್ಕಳನ್ನ ಮರಗೆಲ್ಸದವ್ರು ಕೊಡಲ್ಲ, ಮರಗೆಲ್ಸ ಮಾಡೋ ಮಕ್ಕಳನ್ನ ಶಿಲ್ಪಿ ಕೊಡಲ್ಲ, ಶಿಲ್ಪಿಗೆ ಮಾಡೋ ಮಕ್ಕಳನ್ನ ಚಿನ್ನ ಬೆಳ್ಳಿ ಕೊಡಲ್ಲ. ಈ ತರ ಹಲವಾರು ವ್ಯತ್ಯಾಸಗಳಿಂದ ಒಬ್ರಿಗೊಬ್ರು ನೋಡಕ್ಕಾಗದಿರೋ ಸ್ಥಿತಿನಲ್ಲಿ ಕೆಲವು ಕಡೆ ಇದೆ. ಆದ್ರೆ ನಾನು ಅದಕ್ಕೆ ಏನ್ ಮಾಡ್ತಾ ಇದ್ದೀನಿ, ವಧುವರರ ಸಮಾವೇಶ ಅಂತ ನಾವು ಮಾಡ್ತೀವಿ. ವಧುವರರ ಸಮಾವೇಶ ಅಂತ ನಮ್ಮ ಸಮಾಜದಲ್ಲಿ ನಿಜ. ಯಾಕಂದ್ರೆ ಹೆಣ್ಣು ಮಕ್ಕಳು ಓದ್ಬಿಟ್ಟಿರ್ತಾರೆ, ಗಂಡು ಮಕ್ಕಳು ಕಾರ್ಪೆಂಟರ್ ಕೆಲಸ ಇರ್ತದೆ, ಕೆಲಸ ಮಾಡ್ತಾ ಇರ್ತಾರೆ. ಹೆಣ್ಣು ಮಕ್ಳು ಇವಾಗ ಒಪ್ಪೋದು ಕಷ್ಟ, ನಾನು ಓದಿದ್ದೀನಿ ಮದುವೆ ಮಾಡ್ಕೊಳೋದ ಕಾರ್ಪೆಂಟರ್ನ ಅಂತ. ಆದ್ರೆ ಓದಿಲ್ದೇ ಇರೋಂಥ ಹೆಣ್ಣು ಮಕ್ಕಳು ಇದಾರಲ್ಲ, ಅಂಥವ್ರಿಗೆ ಆ ಕಾರ್ಪೆಂಟರ್ ಮದುವೆ ಮಾಡಿಸ್ಬೇಕಾಗಿರೋದು ಯಾರ ಡ್ಯೂಟಿ? ಸಮಾಜದ ಕೆಲಸ ಅದು.
ಅದಕ್ಕೆ ಯಾರೆಲ್ಲ ಬಡವರಿದ್ದೀರಾ, ನಿಮ್ಮ ಮಕ್ಕಳಿಗೆ ಗಂಡು ಸಿಕ್ಕಿಲ್ವೋ ಹೆಣ್ಣು ಸಿಕ್ಕಿಲ್ವೋ, ನಾವು ಒಂದು ವೇದಿಕೆದ ಇನ್ ಎರಡು ತಿಂಗಳ ಒಳಗಡೆ ಬೆಂಗಳೂರಿನಲ್ಲಿ ಮಾಡ್ತೇವೆ. ನೀವು ಎಲ್ಲರೂ ಬಂದು ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ನೀವು ಎಲ್ಲರೂ ಸೇರ್ಕೊಂಡು ಒಂದು ಅನ್ನೋ ರೀತಿನಲ್ಲಿ ಆ ಸಂಬಂಧಗಳನ್ನು ಹುಡ್ಕೋಬೇಕು ನೀವು. ಈಗ ನಾವು ಸಮ್ಮೇಳನ ಮಾಡಿದ ಉದ್ದೇಶ ಏನು ಗೊತ್ತಾ? ನಾನು ಬೆಂಗಳೂರಿನಲ್ಲಿ ಮಾಡಿ ಮುಗಿಸ್ತಿದ್ದೆ ಆ ಕಾರ್ಯಕ್ರಮನ. ನಾನು ಯಾಕೆ ಎಲ್ಲ ಜಿಲ್ಲೆಗಳಿಗೆ ಬಂದು ಸಮಾವೇಶಗಳನ್ನು ಮಾಡಿದೆ ಇಪ್ಪತ್ತೆಂಟು ಜಿಲ್ಲೆಯಲ್ಲಿ ಅಂದ್ರೆ, ನಿಮ್ಮ ನಿಮ್ಮ ಆಚಾರ ವಿಚಾರ ದಕ್ಷಿಣ ಕನ್ನಡದವ್ರಿಗೆ ಗೊತ್ತಿಲ್ಲ, ಕೋಲಾರದವ್ರಿಗೆ ಉತ್ತರ ಕರ್ನಾಟಕದವ್ರ ಆಚಾರ ವಿಚಾರ ಗೊತ್ತಿಲ್ಲ, ಅಸಲಿಗೆ ವಿಶ್ವಕರ್ಮ ಅಂತಾನೆ ಎಲ್ಲರಿಗೂ ಕೆಲವ್ರಿಗೆ ಗೊತ್ತಿಲ್ಲ. ಕಬ್ಬಣದ ಕೆಲ್ಸದವ್ರು ಬೇರೆ, ಮರ ಕೆಲಸದವ್ರು ಬೇರೆ, ಅವ್ರ ಆಚಾರ ವಿಚಾರ ಬೇರೆ, ಅವ್ರ ಕೆಳಮನೆ ದೊಡ್ಡ ಮನೆ, ಅವ್ರು ತಿನ್ನೋರು, ಇವ್ರು ತಿಂದೇ ಇರೋರು, ಇವ್ರು ಮಾಂಸಾಹಾರಿಗಳು, ಇವರು ಶಾಕಾಹಾರಿಗಳು, ಎಷ್ಟು ವಿಧ ವಿಧವಾದಂಥ ವ್ಯತ್ಯಾಸಗಳು. ಅದೆಲ್ಲ ಹೋಗಲಾಡಿಸ್ಬೇಕು ಅಂತಾನೆ ನಾವೆಲ್ಲ ಕಡೆ ಸಮ್ಮೇಳನಗಳನ್ನ ಮಾಡಿ ಎಲ್ಲರನ್ನೂ ಒಂದೇ ವೇದಿಕೆ ಮುಖಾಂತರ ನಾವು ಒಂದು ಅಂತ ಅನ್ಕೆನೆ ಇವತ್ತು ವಿಶ್ವಕರ್ಮ ಸಮಾಜದ ಎಲ್ಲ ಬಂಧುಗಳು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜೊತೆನಲ್ಲೂ ಕೂಡ ಸಂಬಂಧ ಇಟ್ಕೊಂಡಿದ್ದಾರೆ. ಆ ಕಾರ್ಯಕ್ರಮವನ್ನು ಕೂಡ ನೀವು ಭಾಗವಹಿಸಬೇಕು.